ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಭೇರ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಮೈಸೂರು ರಸ್ತೆಯಲ್ಲಿ ಅಂ ಪಂಚಾಯಿತಿಯ ಕಸ ವಿಲೇವಾರಿ ಘಟಕದ ಹತ್ತಿರ ಸೇತುವೆಯ ಕೆಳಗೆ ಕೋಳಿ ತ್ಯಾಜ್ಯವನ್ನು ತೆಗೆದುಕೊಂಡು ಹೋಗಿ ಹಾಕುತ್ತಿದ್ದಾರೆ. ಅದು ನೀರಿನಲ್ಲಿ ಕರಗಿ ದುರ್ನಾತ ಬೀರುತ್ತಿದೆ. ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ತಿರುಗಾಡುವ ಪರಿಸ್ಥಿತಿ ಬಂದಿದೆ. ಪಂಚಾಯಿತಿಯವರು ಯಾವುದೇ ಕ್ರಮ ತೆಗೆದುಕೊಳ್ಳುತ್ತಿಲ್ಲ. ಭೇರ್ಯ ಗ್ರಾಮ ಪಂಚಾಯಿತಿಯ ಜಾಗವನ್ನು ಅತಿಕ್ರಮಿಸಿಕೊಂಡಿದ್ದಾರೆ ಹಾಗೂ ಭೇರ್ಯ ವಾಣಿಜ್ಯ ಮಳಿಗೆಗಳು ಒತ್ತುವರಿ ಮಾಡಿಕೊಂಡು ಫುಟ್ಪಾತ್ಗಳಿಗೆ ಈ ಫುಟ್ಪಾತಿನಲ್ಲಿ ವ್ಯಾಪಾರ ಮಾಡುತ್ತಿದ್ದಾರೆ. ಇದರಿಂದ ಸಾರ್ವಜನಿಕರೇ ಬಹಳ ತೊಂದರೆ ಆಗ್ತಾ ಇದ್ದಾರೆ. ಎಲ್ಲ ಕಾರಣಕರ್ತರು ಯಾರು ಎಂದು ತಿಳಿದು ಬರ್ತಿಲ್ಲ. ನಮಗೆ ಬರುತ್ತಿರುವ ಪ್ರಕಾರ ಇದಕ್ಕೆಲ್ಲ ಕಾರಣ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಲ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ರೀತಿ ಆಗುತ್ತಿದೆ ಅಂತ ಕಾಣುತ್ತಿದೆ.
ಹೇಳ್ತೀನಿ ತಡೀರಿ ತಡ್ರಿ.